Directorate General Border Security Force. So ಈ ಒಂದು ಡಿಪಾರ್ಟ್ಮೆಂಟ್ ಇಂದ ನಿಮಗೆ ಹೆಡ್ ಕಾನ್ಸ್ಟೇಬಲ್ ಪೋಸ್ಟ್ಗೆ ನಿಮಗೆ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಕರೆದಿದ್ದಾರೆ. ಟೋಟಲ್ ಆಗಿ ಎಷ್ಟು ಪೋಸ್ಟ್ಗಳಿದಾವೆ ಅಂತ ನೋಡೋದಾದ್ರೆ ಒಂದ್ ಸಾವಿರದ ಒಂದು ನೂರ ಇಪ್ಪತ್ತೊಂದು ಪೋಸ್ಟ್ಗಳು ಖಾಲಿದಾವೆ. ಸೊ ನಿಮಗೆ ಈ Organization ನೇಮ್ ಯಾವ್ದಂದ್ರೆ Border Security Force B S F ನಿಂದ ಈ ಒಂದು ರಿಕ್ರೂಟ್ಮೆಂಟ್ ಅನ್ನ ಕರೆದಿದ್ದಾರೆ. ಅಂಡ್ ನಿಮಗೆ ಜಾಬ್ ಲೊಕೇಶನ್ ಬಂದು ಆಲ್ ಇಂಡಿಯಾದಲ್ಲಿ ಇರುತ್ತೆ. ಟೋಟಲ್ ಆಗಿ ಸ್ಯಾಲ್ರಿ ಎಷ್ಟಿರುತ್ತೆ ಅಂತ ನೋಡೋದಾದ್ರೆ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿಂದ ಹಿಡಿದು ಎಂಬತ್ತೊಂದು ಸಾವಿರದ ನೂರು ರೂಪಾಯಿ ತನಕ ಸಿಗುತ್ತೆ ಪರ್ ಮಂತ್ ನಿಮಗೆ. ಅಂಡ್ ನಿಮಗೆ ನೆಕ್ಸ್ಟ್ ನೋಡೋದಾದ್ರೆ ವೇಕೆನ್ಸಿ ಎರಡು ಟೈಪ್ ಇದಾವೆ ನೋಡ್ಬೋದು. Head constable radio operator post, ಇದಕ್ಕೆ ಒಂಬೈನೂರ ಹತ್ತು ಪೋಸ್ಟ್ಗಳು ಖಾಲಿ ಇದಾವೆ. And head constable radio mechanic post, ಇದಕ್ಕೆ ಎರಡ್ನೂರ ಹನ್ನೊಂದು ಇದಾವೆ. ಸೊ ಇದರಲ್ಲಿ ನಿಮ್ಗೆ ಯಾವುದು ಬೆ ಇಂಟ್ರೆಸ್ಟ್ ಇರುತ್ತೋ ಈ ಒಂದು ಪೋಸ್ಟ್ಗೆ ನೀವು ಅಪ್ಲೈ ಮಾಡ್ಬೋದು. ಎರಡೇ ಇದಾವೆ, ಅದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದಕ್ಕೆ ಹಾಕಿ. ಆ್ಯಂಡ್ ನಿಮಗೆ ಆ ಕ್ವಾಲಿಫಿಕೇಶನ್ ಏನಾಗಿರ್ಬೇಕಂತ ನೋಡೋದಾದ್ರೆ tenth, I T I, P U C ಮತ್ತು ಯಾವುದಾದ್ರೂ ಡಿಗ್ರಿ ಆಗಿದ್ರು ಕೂಡ ಪರವಾಗಿಲ್ಲ. ಸೊ ಮಿನಿಮಮ್ ನಿಮಗೆ ಟೆಂತಿಂದ ಕ್ವಾಲಿಫಿಕೇಶನ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನಿಮಗೆ ನೆಕ್ಸ್ಟ್ ನೋಡೋದಾದ್ರೆ ನಿಮಗೆ ಏಜ್ ಎಷ್ಟಾಗಿರ್ಬೇಕಂತ ನೋಡೋದಾದ್ರೆ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷ ಆಗಿರಬೇಕು. ಆ್ಯಂಡ್ ಇದು ಇಪ್ಪತ್ತ್ಮೂರು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದರ ಒಳಗಡೆನೆ ಕಂಪ್ಲೀಟ್ ಆಗಿರಬೇಕು. ಆ್ಯಂಡ್ ನಿಮಗೆ ನೆಕ್ಸ್ಟ್ ನೋಡೋದಾದ್ರೆ age relaxation O B C ಕ್ಯಾಂಡಿಡೇಟ್ಸ್ಗೆ ಮೂರು ವರ್ಷದ ತನಕ ಇದೆ, ಎಸ್ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಐದು ವರ್ಷದ ತನಕ ಇದೆ. ಅಪ್ಲಿಕೇಶನ್ ಎಕ್ಸಾಮಿನೇಷನ್ ಫೀಸ್ ಅಂತ ನಿಮಗೆ female and S S T ex service B S F department ಕ್ಯಾಂಡಿಡೇಟ್ಸ್ಗೆ ಯಾವುದೇ ಥರ ಅಪ್ಲಿಕೇಶನ್ ಫೀಸ್ ಅಂತ ಇಲ್ಲ. You are E W S O B C ಕ್ಯಾಂಡಿಡೇಟ್ಸ್ಗೆ ನೂರು ರೂಪಾಯಿ ತನಕ ಇದೆ. ಆ್ಯಂಡ್ ನಿಮಗೆ ಇದಕ್ಕೆ ಇನ್ನೊಂದು ಇದೆ ಏನಂದರೆ ಸರ್ವಿಸ್ ಚಾರ್ಜಸ್ ಇದೆ. ಅಂದರೆ ಅಪ್ಲಿಕೇಶನ್ ಹಾಕ್ತಿರ್ತೀರಲ್ವ, ಆವಾಗ ನಿಮಗೆ ಫೀಸ್ ಇರುತ್ತೆ. ಅದಕ್ಕೆ ಆಲ್ ಕ್ಯಾಂಡಿಡೇಟ್ಸ್ಗೆ ಐವತ್ತೊಂಬತ್ತು ರೂಪಾಯಿ ಇದೆ. ಸೊ ನೀವು ಎಲ್ಲ ಎಸ್ ಸಿ ಎಸ್ ಟಿ ಬರ್ಬೋದು, ಯಾವುದೇ ಕ್ಯಾಟಗರಿದ ಈ ಅಪ್ಲಿಕೇಶನ್ ಹಾಕೋರಿಗೆ ಸೊ ಅವ್ರಿಗೆ ಸರ್ವಿಸ್ ಚಾರ್ಜ್ ಅಂತ ಐವತ್ತೊಂಬತ್ತು ರೂಪಾಯಿ ತಗೋತಾರೆ. ಆ್ಯಂಡ್ ನಿಮಗೆ ಇದನ್ನ ಆನ್ಲೈನಲ್ಲಿ U P I, debit card, credit card ಮುಖ ನೆಟ್ ಬ್ಯಾಂಕಿಂಗ್ ಮುಖಾಂತರ ನೀವು ಮಾಡ್ಬೋದು. ಆ್ಯಂಡ್ ನಿಮಗೆ ಸೆಲೆಕ್ಷನ್ ಪ್ರೋಸೆಸ್ ಯಾವ ಥರ ಇರುತ್ತೆ ಅಂತ ನೋಡೋದಾದ್ರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತ ಇರುತ್ತೆ, physical efficiency test, computer based on ಒಂದು ಎಕ್ಸಾಮ್ ಇರುತ್ತೆ. ಬರೀ ಟಿಕ್ ಮಾಡೋದು ಕಂಪ್ಯೂಟ್ರಲ್ಲೇ ಅದನ್ನ ಟೆಕ್ ಟಿಕ್ ಮಾಡೋದು ಇರುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಶನ್, ನಿಮ್ಮದು ಕ್ವಾಲಿಫಿಕೇಶನ್ ಏನಾಗಿದೆ, ನಿಮ್ದು ಎಲ್ಲ ಡೇಟ್ ಆಫ್ ಬರ್ತ್ ಎಲ್ಲ ಚೆಕ್ ಮಾಡ್ತಾರೆ. ಆ್ಯಂಡ್ ನಿಮ್ಮದು ಡಾ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಮಾಡ್ತಾರೆ. ಆ್ಯಂಡ್ ಇನ್ನೊಂದು ನೋಡ್ಬೋದು ನಿಮಗೆ ಡಿಕ್ಟೇಷನ್ ಟೆಸ್ಟ್. ಸೊ ಈ ಒಂದು ಜಾಬ್ ರೋಲ್ ನಿಮಗೆ ನೋಡಿದಿರಾ. ಸೊ ಇದು ಡಿಕ್ಟೇಷನ್ ಟೆಸ್ಟ್ ಅಂದರೆ ಸೊ ಅವ್ರ ಬಾಯಿಂದ ಹೇಳಿದರೆ ನೀವು ಅದನ್ನು ನಿಮಗೆ ಬರೆಯೋದಕ್ಕೆ ಬರಬೇಕು. ಕಂಪ್ಯೂಟ್ರಲ್ಲಿ ಆಗಿರ್ಬೋದು ಅಥವಾ ಕೈಯಿಂದ ನೀವು ಬರೆಯೋಕ್ಕೆ ನಿಮಗೆ ಬರಬೇಕು. And paragraph reading test. So ಇವಾಗ ಹೆಂಗೆ ನಾನು ಈ ಥರ ನೋಡಿ ಓದಿ ಹೇಳ್ತಾ ಇದ್ದೀನಲ್ವ, ಸೊ ನಿಮಗೂ ಕೂಡ ಈ ಥರ ಓದಿ ಹೇಳೋದಕ್ಕೆ ಬರಬೇಕು. ಸೊ ನಿಮಗೆ ಅವ್ರ ಬಾಯಿಂದ ಹೇಳಿದ್ರು ಕೂಡ ಬರಬೇಕು. ಸೊ ಒಂದು ಕೈಯಲ್ಲಿ ಒಂದು ಪೇಪರ್ ಕೊಟ್ಟು ಇದನ್ನ ಓದಿ ಅಂತ ಹೇಳಿದ್ರು ಕೂಡ ನಿಮ್ಗೆ ಓದೋದಕ್ಕೆ ಬರಬೇಕು. ಸೊ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಜಸ್ಟ್. ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಇದು ಗೊತ್ತಿರುತ್ತೆ ಅಂತ ಅನ್ಕೊಂಡಿದ್ದೀನಿ.
And medical examination. So ನಿಮ್ಮದು ಫಿಸಿಕಲ್ ಆಗಿ ಫಿಟ್ ಆಗಿದ್ದೀರಿ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ಯಾವ ಥರ ಅಪ್ಲಿಕೇಶನ್ ಹಾಕೋದು. ಸೊ ಟೆಲಿಗ್ರಾಮಲ್ಲಿ ನಾನು ಈ ಒಂದು ಮೇನ್ ನೋಟಿಫಿಕೇಶನ್ ಮತ್ತು ವೆಬ್ಸೈಟ್ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ನೀವು ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮಗೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಸಿಗುತ್ತೆ, ಮೇನ್ ವೆಬ್ಸೈಟ್ ಲಿಂಕ್ ಸಿಗುತ್ತೆ, ನೀವು ಅಲ್ಲಿ ವಿಸಿಟ್ ಮಾಡ್ಬೋದು. ಆ್ಯಂಡ್ ಯಾವಾಗಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಅಂತ ನೋಡೋದಾದ್ರೆ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರ ಇಪ್ಪತ್ತೈದಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಬಟ್ ಸ್ಟಾರ್ಟ್ ಆಗುತ್ತೆ ಸಿ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರ ಇಪ್ಪತ್ತೈದಕ್ಕೆ. ಯಾವಾಗ ಈ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ, ಸೊ ಅವಾಗ ಆ ಲಿಂಕ್ ಓಪನ್ ಆಗುತ್ತೆ. ಸೊ ನೀವು ಡೈರೆಕ್ಟಾಗಿ ವೆಬ್ಸೈಟ್ನ ಕ್ಲಿಕ್, ನಾನು ಟೆಲಿಗ್ರಾಮಲ್ಲಿ ಕೊಟ್ಟಿರೋಂಥ ಲಿಂಕನ್ನು ನೀವು ಕ್ಲಿಕ್ ಮಾಡುವ ಮುಖಾಂತರ ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದು. ಇಲ್ಲಾಂದರೆ ಡೈರೆಕ್ಟ್ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಸಿಗುತ್ತೆ. ಆ್ಯಂಡ್ ಲಾಸ್ಟ್ ಡೇಟ್ ಬಂದು ನಿಮಗೆ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದಕ್ಕೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಸೊ I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸೊ ನಿಮಗೆ ಖಂಡಿತ ರಿಪ್ಲೈ ಕೊಡ್ತೀನಿ ಅಂತ ಹೇಳ್ತಾ, ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಿಗೋಣ.